ಸಿಲಿಕಾನ್ ಸಿಟಿ Bengaluru ಇನ ಸಾಯಿ ಲೇಔಟ್ ಅಲ್ಲಿ ನಾನಿದ್ದೀನಿ. ನೀವು ಈಗಾಗಲೇ ನೋಡ್ತಿರ್ಬೋದು, ಪ್ರತಿ ವರ್ಷದ ದೃಶ್ಯಗಳು ಈ ವರ್ಷದ ದೃಶ್ಯಗಳು ಹಾಗೇನೆ ಇದೆ. ಸೊ ಹೋದ ವರ್ಷ ಕೂಡ ಈ ರೀತಿಯಾಗಿ ಯಾವ ರೀತಿ ಸಂಪೂರ್ಣ ಕೆರೆಯಂತೆ ಈ ಒಂದು ಸಿಲಿಕಾನ್ ಸಿಟಿ Bengaluru ಇನ ಸಾಯಿ ಲೇಔಟ್ ಮಾರ್ಪಟ್ಟಿದೆ. So third cross, next cross ಎಲ್ಲವೂ ಕೂಡ ಕಂಪ್ಲೀಟ್ ನೀರು ಜಲಾವೃತಗೊಂಡಿದ್ದು, ಕಂಪ್ಲೀಟ್ ಬೀಚ್ ತರ ಆಗ್ಬಿಟ್ಟಿದೆ. ಸೊ ಇಲ್ಲಿ ಸಾಮಾನ್ಯವಾಗಿ ಜನರು ಅವರವರ ಮನೆಗೆ ತೆರಳೋದಕ್ಕಾಗ್ತಾ ಇಲ್ಲ. ನೀವು ಅಲ್ಲಿ ಮುಂದೆ ವಿಜುವಲ್ಸ್ ಅಲ್ಲಿ ರೈಟ್ ಸೈಡ್ ಅಲ್ಲಿ ನೋಡ್ಬೋದು. ರೈಟ್ ಸೈಡ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮನೆ ಗೇಟ್ ಕಂಪ್ಲೀಟ್ ನೀರು, ಹಾಗೆ ಜನ ಕೂಡ ನಡ್ಕೊಂಡು ಸೈಕಲ್ ಅಲ್ಲಿ ಒಬ್ರು ಬರ್ತಾ ಇದ್ದಾರೆ. ಸೊ ಯಾವ ರೀತಿಯಾಗಿ ಎಷ್ಟು ಕಷ್ಟ ಆಗಿದೆ ಓಡಾಡೋದಕ್ಕೆ ಅಂತ ಹೇಳಿ. ಸೊ ಕಂಪ್ಲೀಟ್ ಬೀಚ್ ತರಾನೇ ಆಗಿದೆ ಈ ಒಂದು ಸಿಲಿಕಾನ್ ಸಿಟಿಯ ಸಾಯಿ ಲೇಔಟ್. ಎಷ್ಟು ಕಷ್ಟ ಪಡ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿ ಸೈಕಲ್ ಓಡಿಸೋದಕ್ಕೂ ಕೂಡ. ಸೊ ಸರ್ ಹೇಳಿ, ಎಷ್ಟು ಕಷ್ಟ ಆಗ್ತಿದೆ ಓಡಾಡೋದು?
ತುಂಬ ಸಂತೋಷವಾಗಿದೆ. ವರ್ಷಕ್ಕೆ 4 ಸಲ ಆಗ್ತಾ ಇರೋದು ತುಂಬ ಸಂತೋಷವಾಗಿದೆ. ಇಲ್ಲಿಂದ ಗೌರ್ಮೆಂಟು ಏನು ಚೆನ್ನಾಗಿ ನೋಡ್ಕೋತಾರೆ, ಏನು ಫೇವರ್ ಮಾಡ್ತಾರೆ ಗೊತ್ತಾ? ಅಷ್ಟು ಇಷ್ಟ ಅಲ್ಲ. ನಾವು ಏನೇನು ದುಡಿಮೆ ಮಾಡಿದ್ದೀವಿ ಅದೆಲ್ಲ ಕಾಲು ಭಾಗ ಆಗಿಬಿಟ್ಟಿದೆ. ಮುಕ್ಕಾಲು ಭಾಗ ಮುಳುಗೋಯ್ತು ನೀರಲ್ಲಿ, ಎಲ್ಲ ಕಾಲು ಭಾಗ ಆಗಿದೆ.
ಮನೆ ಹೇಗಿದೆ ಈಗ?
ಮನೆ ಪರವಾಗಿಲ್ಲ, ಈಗ ಫಸ್ಟ್ ಫ್ಲೋರಲ್ಲಿ ಇದ್ದೀವಿ. ಮುಂಚೆ ಹೋದ 2 ವರ್ಷ ಮುಂಚೆ ಇಲ್ಲಿದ್ದೀವಿ. 3.5 ಲಕ್ಷ ರೂಪಾಯಿ ಸಾಮಾನು ಹೋಯ್ತು ನಂದು.
ಕಷ್ಟಪಟ್ಟು ತಗೊಂಡಿರ್ತೀರಿ ದುಡ್ದು, ಅಂದ್ರೆ ವರ್ಷ ಇಡೀ ದುಡ್ದಿದ್ದು ಒಂದ್ ಮಳೆಗೆ ಹೋಗ್ಬಿಡ್ತಾ, ಏನ್ ಹೇಳ್ತೀರಿ?
ತುಂಬ ಕಷ್ಟಮ್ಮ. ವರ್ಷಕ್ಕೆ 2 ಸಲ 3 ಸಲ ಬಂದರೆ ಮನುಷ್ಯ ಹೆಂಗೆ ದುಡ್ದಿದ್ದೆಲ್ಲ ಇಲ್ಲೇ ಹಾಳಾಗಿ ಹೋಗ್ತಾಯಿದೆ. ಏನು ಗೌರ್ಮೆಂಟ್ ಏನು ಸೇಫ್ಟಿ ಮಾಡೋಲ್ಲ. 25,000 30,000 ಅಂದು ಕೊಟ್ಬಿಟ್ಟು ಮುಚ್ಚಾಕ್ಬಿಡ್ತಾರೆ. ಆ ಊಟನೋ ಹಾಲೋ ಇದೋ ಅದೋ ಏನೋ ಅದು ಒಂದೊಂದು ಸಲ ಕೊಡ್ತಾರೆ, ಒಂದೊಂದು ಸಲ ಕೊಡೋಲ್ಲ. ನಮ್ಮದು ತುಂಬ ಐಟಮ್ ಹೋಗಿದೆ.
ಏನೆಲ್ಲ ಹೋಯ್ತು?
Fridge, washing machine, TV, sofa, ಆಮೇಲೆ ತುಂಬ ಬಟ್ಟೆಗಳು, ಸಾಮಾನುಗಳು.
ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಏನು ಸರ್ಕಾರ ನೋಡಿ ಕೊಡಬೇಕು ನಮಗೆ. ಅವರು ನಾವು ಕೇಳಿದ್ರೂ ಕೊಡ್ತಾನೆ ಇಲ್ಲ. ಅದೇ ತುಂಬ ಪ್ರಾಬ್ಲಮ್ ಆಗಿದೆ ನಮಗೆ.
ಕೂಡ ವರ್ಷ ಇಡೀ ದುಡ್ದಿದ್ದು ಒಂದು ಮಳೆಗೆ ಏನು ಕಂಪ್ಲೀಟ್ ಆಗಿ ವಾಶ್ ಔಟ್ ಆಗಿ ಹೋಯ್ತು, ಒಂದಷ್ಟು ಲಕ್ಷವನ್ನ ಕಳ್ಕೊಂಡ್ವಿ ಅಂತ ಹೇಳಿ ಇಲ್ಲಿನ ಸ್ಥಳೀಯರು ಹೇಳ್ತಾ ಇರೋದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಇಲ್ಲಿನ ದೃಶ್ಯ ಅಂತ. ಕಂಪ್ಲೀಟ್ ಮನೆನೇ ಮುಳುಗು ಹೋಗಿದೆ. ಸೊ ಇಲ್ಲಿ ಅವರ ಬಾವಿ ಅನ್ಸುತ್ತೆ. ಸೊ ಇಲ್ಲಿ ಬಟ್ಟೆ ಒಗೆಯೋ ಜಾಗನೋ ಬಾವಿನೋ ಇದೆ. ಸೊ ಮನೆ ಕಿಟಕಿ ತನಕನೂ ಮಳೆ ಬಂದಿರೋದು. ಸೊ ಕಂಪ್ಲೀಟ್ ಏನು ಈ ಒಂದು ಮಳೆಗೆನೆ ಈ ರೀತಿ ಆಗ್ಬಿಟ್ಟಿದೆ ಪರಿಸ್ಥಿತಿ ಸಾಯಿ ಲೇಔಟ್ ನಲ್ಲಿರುವಂತಹ ನಿವಾಸಿಗಳದ್ದು. ಕೇವಲ ಒಂದು ಎರಡು ಮನೆ ಅಲ್ಲ, ಸಾಕಷ್ಟು ಕ್ರಾಸ್ಗಳು ಇಲ್ಲಿದೆ. ಸೊ ಇಲ್ಲೇ ಈ ಒಂದು ಜಾಗದಲ್ಲಿ ಈ ರೀತಿ ಬೀಚ್ ನಂತೆ, ಅಂದ್ರೆ ಹೋಗೋದಕ್ಕೆ ಬೋಟ್ ಮೂಲಕ ಇಲ್ಲಿ ಬಂದಂತಹ ಅಧಿಕಾರಿಗಳು, ಸಿಬ್ಬಂದಿಗಳಾಗಿರ್ಬೋದು, ಬೆಸ್ಕಾಂ ಮತ್ತೆ BBMP ಹೀಗೆ ಎಲ್ಲಾ ಸಿಬ್ಬಂದಿಗಳು ಕೂಡ ಏನು ಬೋಟ್ ಮೂಲಕ ತೆರಳಿದ್ರ ಕಾರ್ಯಾಚರಣೆ ಈಗಾಗಲೇ ಮೆಷಿನ್ ಅನ್ನ ಹಾಕಿ ನೀರನ್ನ ತೆಗೆಯುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಕಡೆ ಈ ರೆಡ್ ಕಲರ್ ಪೈಪ್ ಅಲ್ಲಿ ಹೋಗಿ ಅಲ್ಲಿಂದ ನೀರನ್ನ ಯಾವ ರೀತಿ ಹೊರಗಡೆ ತೆಗಿತಾ ಇದ್ದಾರೆ ಅಂತ ಹೇಳಿ. ಕಂಪ್ಲೀಟ್ ಲೇಔಟ್, ಸಾಯಿ ಲೇಔಟೇ ಜಲಾವೃತಗೊಂಡಿದ್ದು ಈ ರೀತಿಯಾಗಿ ಮಳೆ ನೀರನ್ನ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ನೀರಿನ ತೆರವು ಕಾರ್ಯಾಚರಣೆ ಆಗ್ತಿದೆ ಅಂತ ಹೇಳಿ. ಒಂದು 500 ಮೀಟರ್ ದೂರ ಇಲ್ಲಿಂದ ನೀವು ನೋಡಿದ್ರೆ ಒಂದು 500 ಮೀಟರ್ಸ್ ದೂರ ಅಲ್ಲಿ ತನಕನೂ ಕೂಡ ಕಂಪ್ಲೀಟ್ ಯಾವ್ದೋ ಒಂದು ಮಂಗಳೂರು ಬೀಚಿಗೆ ಹೋದಂತೆ. ಇದು Bengaluru ಮಂಗಳೂರ ಅಂತ ಹೇಳಿ ಗೊತ್ತಾಗೋದಿಲ್ಲ. ಮಂಗಳೂರು ಬೀಚ್ಗೆ ಹೋಗಿರುವಂತ ದೃಶ್ಯಗಳು. ಯಾಕಂತಂದ್ರೆ ಬೋಟಲ್ಲಿ ಹೋಗ್ಬೇಕು. ಸೊ ಇಲ್ಲೂ ನೀವು ನಡೆದಾಡೋದಕ್ಕೆ ಕಷ್ಟ ಪಡ್ಕೊಂಡ್ ಪಾಪ
ಅಯ್ಯೋ, ತುಂಬ ಬೇಜಾರಾಗಿದೆ ಅಮ್ಮ. ಮಕ್ಕಳನ್ನ ಕಟ್ಕೊಂಡು ಇಲ್ಲಿ Bengaluru ಇಗೆ ದುಡಿಯೋಕೆ ಬಂದೀವಿ. ಆದರೆ ಇಷ್ಟು ನೀರು ಬಂದಿದೆ, ಏನು ಮಾಡಬೇಕು? ಸಿದ್ದರಾಮಯ್ಯ ಬಂದು ಹಂಗೆ ಹೋದರು, ಏನು ಕಷ್ಟ ಕೇಳಲಿಲ್ಲ, ಏನು ಕೇಳಲಿಲ್ಲ ಅವರು. ಒಂಚೂರು ಏನಾದರೂ ನಮಗೆ ಇಷ್ಟು ಬಡವರು ಬಂದಿದ್ದೀವಿ ಅಂತ.
ಮಂಗಳೂರು ಬೀಚ್ ತರ ಆಗ್ಬಿಟ್ಟಿದೆಯಲ್ಲ.
ಹಾಂ, ಮಂಗಳೂರು ಬೀಚ್ಗಿಂತ ಅತಿಶಯಕ್ಕೆ ಆಗಿದೆ ಇವಾಗ. ಹಾಂ, ಒಂದು ವಾರ ಇರುತ್ತೆ, ಏನು ಮಾಡೋದಿದು? ನೀರು ಹೋಗೋದಿಲ್ಲ ಅಷ್ಟು ಸಲೀಸಾಗಿ. ನೀರು ಹೆಂಗೆ ಹೋಗುತ್ತೆ? ನೀರು ಹೋಗಿಲ್ಲ ಅಂದ್ರೂ ಕುಡಿಯೋಕ್ಕೂ ನೀರು ಸಿಗಲ್ಲ, ಏನಿಲ್ಲ.
ಈಗ ಮತ್ತೆ ಮಳೆ ಬಂದ್ರೆ ಮತ್ತೆ ಇದೇ ಪರಿಸ್ಥಿತಿ.
ಹಾಂ, ಮಳೆ ಬಂದರೆ ಇದೇ ಪರಿಸ್ಥಿತಿ ನೋಡಿ. ನೀರು ಹೋಗೋಕ್ಕೆ ದಾರಿ ಇಲ್ಲ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಇದು ಅಷ್ಟೊಂದು ಭೀಕರವಾಗಿ ಆಗಿದೆ ಇಲ್ಲಿ. ತುಂಬ ಇದು ಎಲ್ಲ ಇಲ್ಲಿ ಲೈಟ್ ಇಲ್ಲ, ಏನು ನಮಗೆ ವಾಶ್ರೂಮ್ಗೆ ಹೋಗೋಕ್ಕೂ ಕೂಡ ತುಂಬ ಕಷ್ಟ ಇದೆ. ಎಲ್ಲದಕ್ಕೂ ಕಷ್ಟ ಇದೆ, ಯಾವುದಕ್ಕಂತ ಹೇಳೋಕ್ಕಾಗಲ್ಲ. ಅದಕ್ಕೆ ನಮಗೆ ಎಲ್ಲಾದರೂ ಶೆಡ್ ಕೊಟ್ಟರೆ ಸಿದ್ದರಾಮಯ್ಯವ್ರು, ಅದಕ್ಕೆ ಕೇಳಬೇಕು ಪರಿಹಾರ ಅಂತ ನಾವು ಬಂದಿದ್ದು. ಅಲ್ಲಿ ಏನು ಮಾತಾಡೋಕ್ಕೆ ಕೊಡಲಿಲ್ಲ. ನಮಗೆ ಇರೋರು ನಾವು ಬೇರೆ ಊರಿಂದ ಬಂದು ನಾವು ಈ ಥರ ಒಂದು 15-20 ಜನ ಇದ್ದೀವಿ. 20 ಫ್ಯಾಮ್ಲಿ ಇದೆ, ಎಲ್ಲಿ ಹೋಗೋದು ನಾವು?
ಡೈಲಿ ಓಡಾಡ್ತೀರಾ ಇಲ್ಲಿ?
ತುಂಬ ಕಷ್ಟ ಆಗಿದೆ.
ಏನ್ ಅನ್ಸುತ್ತೆ ಈ ರೀತಿ ಪರಿಸ್ಥಿತಿ?
ಇರೋಕ್ಕಾಗ್ತಾ ಇಲ್ಲ ಇಲ್ಲಿ.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾವಿಲ್ಲಿ ಒಂದು 5 ವರ್ಷ ಆಗಿದ್ದೀವಿ.
ಮಳೆ ಬಂದಾಗೆಲ್ಲ ಹಿಂಗೆ ಇಲ್ಲಿ.
ಸೇಮ್ ಇದೆ, 3 ದಿವಸ 4 ದಿವಸ ಇದೆ. ಸೆಂದಿಲ್ ಕುಮಾರ್.
ಸೊ ನಡ್ಕೊಂಡ್ ಬರೋದಕ್ಕೂ ನೋಡಿ ಜನ ಅಲ್ಲಿ ಮಧ್ಯದಿಂದ ಬರ್ತಾ ಇಲ್ಲ, ಸೈಡ್ ಅಲ್ಲಿ ಒಂಚೂರು ಜಾಗ ಇದೆ, ಅಲ್ಲಿಂದ ಬರ್ತಾ ಇರುವಂತದ್ದು. ಸೊ ಕಂಪ್ಲೀಟ್ ಆಗಿ ಈ ಒಂದು ಸಾಯಿ ಲೇಔಟ್ ಜಲಾವೃತಗೊಂಡಿದೆ ಅಂತಾನೆ ಹೇಳ್ಬೋದು. ಸೊ ಏನು ಓಡಾಡೋದಕ್ಕೆ ಕಂಪ್ಲೀಟ್ ಬೀಚ್ ತರ ಆಗ್ಬಿಟ್ಟಿದೆ. ಸೊ ಓಡಾಡೋದು ತುಂಬಾ ಕಷ್ಟ. ಜನ ಎಷ್ಟು ಕಷ್ಟ ಪಡ್ಕೊಂಡು ಆ ಕಡೆ ಬಡಾವಣೆಯಿಂದ ಈ ಕಡೆ ರೋಡಿಗೆ ಅಥವಾ ಮೇನ್ ರೋಡಿಗೆ ಬರ್ಬೇಕಂದ್ರೆ ಎಷ್ಟು ಹಿಂಸೆ ಪಡ್ಕೊಂಡು ಬರ್ತಾರೆ ಅನ್ನೋದನ್ನ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಸರ್, ನಿಮ್ ಹೆಸರು?
ಸೈಯದ್ ಅಂತ ಮೇಡಮ್.
ಓಕೆ, ಎಷ್ಟು ಟೈಮ್ ಇಂದ ಇಲ್ಲಿ ನೀವಿದ್ದೀರಾ?
ಇಲ್ಲಿ 10 to 12 ಇಯರ್ಸ್ನ ಇದ್ದೀವಿ.
ಹಾ
ಇದೇ ರಾಗ, ಇದೇ ಹಾಡು.
ಹಾ
ಏನು ಬಂದು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ.
ಹಾ
ನಾವಂತೂ ಬೇಜಾರಾಗ್ಬಿಟ್ಟಿದ್ದೀವಿ.
ಹಾ
ಏನು ಸ್ಟ್ರಿಕ್ಟಾಗಿ ಆಕ್ಷನ್ ತೊಗೊಳಲ್ಲ. ಈ ಸರಿ ಏನು ಮಾಡ್ತಾರೆ ನೋಡೋಣ. ಬರೀ ಇದೇ ವರ್ಷ ಮಳೆ ಬಂದರೆ ಇದೇ ಗೋಳು. ಈಗ ನೋಡಿ, ನಾವೆಲ್ಲ ಮನೆಯೆಲ್ಲ ಖಾಲಿ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಸಿಸ್ಟರ್ ಎಲ್ಲ ಮನೆಗೆ 3 ದಿನದಿಂದ ಕೆಲಸ ಇಲ್ಲ, ಕೆಲ್ಸಕ್ಕೆ ಹೋಗ್ತಾ ಇಲ್ಲ 3 ದಿನದಿಂದ. ಏನು ಮಾಡೋದು? ನಮ್ಗೆ ಹೆಂಗೆ ನಡೆಯೋದು ಜೀವನ? ಜೀವನ ಎಲ್ಲ ಸ್ಟಾಪ್ ಆಗಿಬಿಟ್ಟಿದೆ ಸದ್ಯಕ್ಕೆ, ಆ ಥರ ಆಗ್ಬಿಟ್ಟಿದೆ.
ಮನೆ ಪರಿಸ್ಥಿತಿ ಹೇಗಿದೆ ಸರ್? ವರ್ಷ ಇಡೀ ಕೂಟ್ ಕಟ್ಟಿರ್ತೀರಾ, ಏನೆಲ್ಲ ಲಾಸ್ ಆಗಿದೆ?
ಫುಲ್ಲು ಎಲ್ಲ fridge, TV, sofa set, furniture ಎಲ್ಲ ಹೋಗ್ಬಿಟ್ಟಿದೆ. ರೇಷನು ಎಲ್ಲ ಏನು ಉಳ್ದಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಅದಕ್ಕೆ ಪರಿಹಾರ ಏನಾದ್ರು ಕೇಳಿದ್ರ ಹೇಗೆ?
ಏನು ಹೇಳ್ತಾರೆ ನೋಡಿ, ಏನು ಮಾಡ್ತಾರೆ ನೋಡೋಣ. ಅವ್ರು ಏನು ಮಾಡ್ತಾರೆ ಏನೋ ಏನು ಹೇಳಿಲ್ಲ ಅವರು, ನೋಡೋಣ ಹಂಗೆ.
ಬಂದಂತಹ ಒಂದು ಮಳೆಗೆ ಅವರು ನೋಡಿ, ನೀವು ನೋಡ್ತಾ ಇರ್ಬೋದು, ಅವರ ಏನು ಸಾಮಾನೆಲ್ಲ ಪ್ಯಾಕ್ ಮಾಡ್ಕೊಂಡು, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಸಾಯಿ ಲೇಔಟನ್ನೇ ಬಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬಂದ್ರೂ ಕೂಡ ಕಂಪ್ಲೀಟ್ ಏನು ಇಲ್ಲಿ ಯಾವುದೇ ಒಂದು ಕಾಮಗಾರಿ ಕೆಲಸ ಆಗಿರ್ಬೋದು, ಜಸ್ಟ್ ನಡ್ಕೊಂಡು ಹೋದ್ರೆ ಸಾಕು, ಆ ಕಡೆ ಎಲ್ಲ ಹೋಗೋಕೆ ಆಗೋದಿಲ್ಲ ಬಿಡಿ. ಎಲ್ಲಿ ತನಕ ನೀರಿದೆ ಅಂದ್ರೆ ಆ ಕಡೆ ಹೋಗ್ಬಿಟ್ರೆ ನಾವೇ ಕಂಪ್ಲೀಟ್ ಮುಳುಗ್ ಹೋಗ್ತೀವಿ, ಆ ರೇಂಜ್ಗೆ ನೀರ್ ಬಂದು ಇಲ್ಲಿ ಸೇರಿರೋದು. ಸೊ ಯಾವ ರೀತಿ ಬೀಚ್ ಆಗ್ಬಿಟ್ಟಿದೆ ಈ ಒಂದು ಸಾಯಿ ಲೇಔಟ್ ಬಡಾವಣೆ ಅನ್ನೋದನ್ನ ನೀವೇ ನೋಡ್ತಾ ಇರ್ಬೋದು. ಸೊ ಕಂಪ್ಲೀಟ್ ಆಗಿ ಎಷ್ಟು ವರ್ಷದಿಂದ ಇದೇ ಪರಿಸ್ಥಿತಿ, ಎಷ್ಟು ಕವರೇಜ್ ಮಾಡಿದ್ರು ಕೂಡ ಯಾವುದೇ ಸರ್ಕಾರದವ್ರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಆದ್ರೆ ಯಾವುದೇ ಒಂದು ಪರಿಹಾರನ ಇದುವರೆಗೂ ಕೊಡೋದಕ್ಕೆ ಮುಂದಾಗಿಲ್ಲ ಅನ್ನುವಂಥದ್ದು ಸ್ಥಳೀಯರ ಒಂದು ಏನು ಅಳಲು. ಸೊ ಇಲ್ಲಿ ಮತ್ತೊಬ್ರು ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ಹೇಳಿ, ನೀವಿಲ್ಲಿ ಲೋಕಲೈಟಾ? ಪ್ರತಿ ವರ್ಷ ಇಡೀ ದುಡ್ದು ಕಟ್ಟಿರ್ತಾರೆ, ವಾಷಿಂಗ್ ಮಿಷಿನ್, ಟಿವಿ ಎಲ್ಲವೂ ಕೂಡ ಹಾಳಾಗೋಗಿದೆ ಈ ಒಂದು ಮಳೆಗೆ ಅಂತ ಹೇಳಿ ಹೇಳಿರುವಂತದ್ದು. ಸೊ ಏನ್ ಹೇಳ್ತೀರಿ ಸರ್?
ಇವತ್ತು ನಮ್ಮ ಮನೆ ಫುಲ್ ಒಳಗಡೆ ಫುಲ್ ಬೆಡ್ಡಿನ ಮೇಲೆ ನೀರಾಗಿದೆ. ಬೈಕ್ ಹೊಸ ಗಾಡಿ ಬುಲೆಟು ಅಲ್ಲಿದೆ, ನೀವು ನೋಡಿದೆ ಅಲ್ಲಿದೆ, ಫುಲ್ ಇದಾಯಿತು. ಎರಡು ಗಾಡಿ ಹೋಗುತ್ತೆ, ಬೆಡ್ ಹೋಗುತ್ತೆ, ಫ್ರಿಜ್ ಹೋಗುತ್ತೆ, ವಾಷಿಂಗ್ ಮಿಷಿನ್ ಫುಲ್ ಹೋಗಿದೆ. ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ. ಇಪ್ಪ ನಾನು ಚೇಂಜ್ ಮಾಡಿ ಅಲ್ಲಿ ಮನೆಯಲ್ಲೇ ಇಪ್ಪ ಟೆಂಪ್ರರಿ ಅಲ್ಲಿ ಆಗುತ್ತೆ. ಏನು ಮಗ ವರ್ಕ್ ಫ್ರಮ್ ಹೋಮ್ ಏನಾಗುತ್ತಿಲ್ಲ, ಅದು ಜಾಬ್ ಹೋಗುತ್ತೆ. ಎಸ್ಟರ್ಡೇ ಅದೆಲ್ಲ ತಗೊಂಡೋಗಿದೆ, JCBಲೇ ಸಿಸ್ಟಮ್ ಎಲ್ಲ ತಗೊಂಡೋಗಿದೆ, ಅಲ್ಲಿದೆ.
10 ಲಕ್ಷ ದುಡಿಯೋದಕ್ಕೆ ಎಷ್ಟು ಟೈಮ್ ಬೇಕು ಸರ್?
ನಮ್ಗೆ ಗೊತ್ತಿಲ್ಲ ಏನಾಗುತ್ತೆ, ನಮ್ಗೆ ಗೊತ್ತಿಲ್ಲ. ಎಷ್ಟು ಕಷ್ಟ ಮಾಡಿ ಇಲ್ಲಿ ಆಗಿದೆ, ಫುಲ್ ಹೋಗಿದೆ. ತುಂಬ ದಯವಿಟ್ಟು ಅದು ರೆಡಿ ಮಾಡಿ ಕೊಡಿ. ನಮ್ಮದು ಏನಮ್ದು ಗೊತ್ತಿಲ್ಲ, ಎಲ್ಲ ಹೋಗಿದೆ.
1-2 ರೂಪಾಯಿ ಅಲ್ಲ, ಬರೋಬ್ಬರಿ 10 ಲಕ್ಷದ ಐಟಮ್ ಅಂತ ಒಬ್ರು ಹೇಳ್ತಾರೆ, ಲೇಔಟ್ ಅನ್ನೇ ಬಿಟ್ಟು ಹೋಗ್ತಾ ಇದೀವಿ ಅಂತ ಮತ್ತೊಬ್ರು ಹೇಳ್ತಾರೆ, ಇನ್ನೂ ಒಬ್ರು ಹೇಳ್ತಾರೆ ನಮಗ್ ದುಡಿಯೋದು ವರ್ಷಾನ್ಗಟ್ಲೆ ದುಡ್ದಿದ್ದು ಒಂದು ಬಂದಂತ ಒಂದು 2 ಗಂಟೆ ಮಳೆಗೆ ಕೊಚ್ಕೊಂಡು ಹೋಯ್ತು ಅಂತ ಹೇಳಿ ತಮ್ಮ ಅಳಲು ಬೇಸರವನ್ನ. ನಿಜವಾಗಿಯೂ ಕೂಡ 1 ರೂಪಾಯಿ ದುಡಿಯೋದಕ್ಕೂ ಕಷ್ಟ ಇರುವಂತ ಈ ಕಾಲದಲ್ಲಿ ಈ ರೀತಿಯಾಗಿ ಹ್ಯೂಜ್ ಲಾಸ್ ಒಂದು ಮಳೆಗೆ ಅವರು ಈ ಲೇಔಟ್ ಅನ್ನೇ ಬಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಸರ್ಕಾರ ಏನ್ ಮಾಡ್ತಾ ಇದೆ ಸರ್ಕಾರ? ಬಂದು ಆಶ್ವಾಸನೆ ಕೊಡ್ತಾರೆ, ಆದ್ರೆ ನೆಕ್ಸ್ಟ್ ಏನು ಅಂತಾನೆ ಹೇಳೋದಿಲ್ಲ, ಬಂದು ವೀಕ್ಷಿಸಿ ಹೋಗ್ತಾರೆ ಅನ್ನುವಂತ ಒಂದು ವಿಚಾರವನ್ನ ಸ್ಥಳೀಯರು ತಿಳಿಸಿದ್ದು. ಆದಷ್ಟು ಬೇಗ ಸಾಯಿ ಲೇಔಟ್ ನಲ್ಲಿ ವಾಸ ಇರುವಂತಹ ಏನು ಜನರಿದ್ದಾರೆ ಅವರಿಗೆ ಇದಕ್ಕೆ ಸರಿಯಾದ ಒಂದು ಏನು ವ್ಯವಸ್ಥೆ ಅಥವಾ ಅವರಿಗೆ ಪರಿಹಾರ ನೀಡಬೇಕು ಅನ್ನುವಂಥದ್ದು ನಮ್ಮ ಕಳಕಳಿ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ಭೂಮಿಕಾ ವಿ, vijayavani, Bengaluru.